ತಲ್ಪಿಟ್ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ತಲ್ಪಿಟ್ ಮಾಡಲು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ ಕೊತ್ತಂಬರಿ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ. ತಲ್ಪಿಟ್ ಮಾಡಲು ಜೋಳದ ಹಿಟ್ಟು ತೊಗೋತೀನಿ, ಜಾಸ್ತಿ ತೊಗೋಬೇಕು. ಆಮೇಲೆ ಸ್ವಲ್ಪ ಗೋಧಿ ಹಿಟ್ಟು, ಪ್ರಮಾಣ ಜಾಸ್ತಿ ಜೋಳದ ಹಿಟ್ಟು ತೊಗೋಬೇಕು. ಆಮೇಲೆ ಅರಿಶಿನ, ಚಿಲ್ಲಿ ಪೌಡರ್, ಆಮೇಲೆ ಜೀರಾ, ಆಮೇಲೆ ಉಪ್ಪು. ಧನಿಯಾನ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಗಟ್ಟಿ ಆಗಿರಬೇಕು. ಈ ಥರ ಜಾಸ್ತಿ ಮೆತ್ತಗಾಗಿರಬಾರ್ದು. ಈ ತಲ್ಪಿಟ್ಟಂತೂ ಮಹಾರಾಷ್ಟ್ರ ಒಳಗೆ ತುಂಬ ಫೇಮಸ್ಸು. ಮೊದಲಿಗೆ ಒಂದು ಹಂಚಿನ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೆಶ್ ಮಾಡ್ಕೊಳ್ಳೋಣ. ಸೆಂಟರ್ನಲ್ಲಿ ಒಂದು 5-6 ರೋಲ್ ಮಾಡ್ಕೋಬೇಕು. ಹಂಚಿನ ಮೇಲೆ ಹಾಕಿದ ಮೇಲೆ ಅದ್ರ ಮೇಲೆ ಒಂದು ತಾಟನ್ನ ಮುಚ್ಚಿಡಬೇಕು. ನೋಡಿ ಎಷ್ಟು ಚಂದ ಬೈದವಲ್ಲ. ಒಂದೇ ಸಲ ಅದು ಬೇಯಿಸ್ಕೊಂಡು ಬರುತ್ತೆ, ಇಲ್ಲ ಅಂತಂದರೆ ಎರಡು ಸಲನೂ ಈ ಎರಡು ಕಡೆಯೂ ಬೇಯಿಸ್ಕೋಬೋದು. ಇದನ್ನು ಒಂದೇ ಸಲ ಒಂದೇ ಕಡೆ ಬೇಯಿಸ್ಕೊತಾ ಇದ್ದೀನಿ. ಎರಡನೇದು ಇದ್ರ ಮೇಲೆ ಮಾಡಲಿಕ್ಕೆ ಬರೋಂಗಿಲ್ಲ, ಅದಕ್ಕೆ ಒಂದು ಬಟ್ಟೆ ಮೇಲೆ ಮಾಡ್ಕೋಬೇಕು. ಇದು ಸೆಕೆಂಡದು ಎರಡು ಸಲ ಬೇಯಿಸ್ಕೊತಾ ಇದ್ದೀನಿ. ಬಟ್ಟೆ ಮೇಲೆ ಯಾವ ಥರ ಮಾಡೋ ಬನ್ನಿ. ಸ್ವಲ್ಪ ನೀರು ಅಂಟ್ಕೋಬಾರ್ದಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೋಬೇಕು ಕೆಳಗೆ. ಈ ಥರ ಹಣ್ಣಗೆ ಫ್ರೆಶ್ ಮಾಡಬೇಕು.
ಎಷ್ಟು ಅಂಟ್ಕೊಳ್ಳೋದಿಲ್ಲ, ಈ ಥರ ತೆಗ್ದು ಹಾಕೋಬೇಕು. ಮುಂಜಾನೆ ನಾಷ್ಟಕ್ಕೂ ಸಡನ್ ದಿಸಿ ಮಾಡ್ಕೋಬೋದು. ಇದರ ಜೊತೆ ಉಳ್ಳಾಗಡ್ಡಿ ಚಟ್ನಿ ಮಾಡಿದ್ದೀನಿ. ತಲ್ಪಿಟ್ಟು ಮಹಾರಾಷ್ಟ್ರ ಪ್ಯಾರ ತಲ್ಪಿಟ್ಟು.